ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ಮೀನು ಫ್ರೈ ಮಾಡೋಣ. ರಾತ್ರಿ ಊಟಕ್ಕೆ ಮೀನು ಫ್ರೈ ಮಾಡ್ತಾ ಇದ್ದೀವಿ ಇವತ್ತು. ಬನ್ನಿ, ಏನೇನು ಬೇಕು ಸಾಮಗ್ರಿ ನೋಡೋಣ. ಕೊಕ್ಕರೆ ಮೀನು ತುಂಬ ಚೆನ್ನಾಗಿರುತ್ತೆ. ಇದು ಸಾಂಬಾರು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು, ನಾನು ಉಪ್ಪು ನೀರಲ್ಲಿ ನೆನೆಸಿ ತೊಳೆದಿದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಪೌಡರ್, ಇದು ಕಿಂಗ್ಸ್ ಅಂತ ಸಿಗುತ್ತೆ. ಇದು ತುಂಬ ಖಾರ ಇರುತ್ತೆ ಫಿಶ್ ಫ್ರೈ ಮಸಾಲ ಇದು. ಮತ್ತು ತೇಜು ಮಸಾಲ ಹಾಕ್ತೀನಿ ನಾನು. ಇದ್ರ ಖಾರ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಹಾಕ್ತೀನಿ ನಾನು. ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಎಲ್ಲ ಅದರಲ್ಲೇ ಇರುತ್ತೆ, ಸ್ವಲ್ಪ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ತೈತೆ, ಅದಕ್ಕೆ ನಾನು ಮೀನು ತಗೊಬರಕ್ಕೆ ಹೇಳಿದ್ದೆ ತಿನ್ನೋದಕ್ಕೋಸ್ಕರ. ಮತ್ತು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಹಾಕೋದು. ನಾನು ಮನೆಯಲ್ಲೇ ಮಾಡಿದ್ದೆ ಇದನ್ನು. ಸ್ವಲ್ಪ ಪಾಕಿಟ್ ಸಿಗುತ್ತೆ, ಅದಷ್ಟು ಚೆನ್ನಾಗಿರಲ್ಲ, ವಾಸನೆ ಹೊಡೆಯುತ್ತೆ ಒಂಥರ ಪಾಕಿಟು. ಶುಂಠಿ ಬೆಳ್ಳುಳ್ಳಿದು ಒಂಥರ ಸ್ಮೆಲ್ಲು, ಅದು ಅಂಗಡಿದು ರೆಡಿಮೇಟು ತುಂಬ ಸ್ಮೆಲ್ ಹೊಡೆಯುತ್ತೆ ಅದು ಪಾಕಿಟಿನ ತೆಗೆಯುವಾಗೇ. ಮೀನು ಮಕ್ಕಳಿಗೆಲ್ಲ ತುಂಬ ಮೀನು ತಿನ್ನಿಸ್ರಿ, ತುಂಬ ಬುದ್ಧಿ ಬರುತ್ತೆ, ತುಂಬ ಬುದ್ಧಿವಂತರಾಗ್ತಾರೆ. ಈ ಮಸಾಲೆ ಹಾಕೋಣ ಇದನ್ನು ನಾನು. ಇದು ತುಂಬ ಖಾರ ಇದೆ, ಅದಕ್ಕೋಸ್ಕರ ನಾನು ತೇಜು ಮಸಾಲೆ ಹಾಕ್ತೀನಿ. ನೀವು ಈ ಮಸಾಲೆನೇ ಹಾಕ್ಬಿಟ್ಟು ಮಾಡಿರಿ, ತುಂಬ ಟೇಸ್ಟ್ ಇರುತ್ತೆ. ಒಳ್ಳೆ ಎಷ್ಟು ಎಷ್ಟು ಮೀನು ಬೇಕಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಇದು ಮಸಾಲೆ ತುಂಬ ಚೆನ್ನಾಗಿದೆ. ನಾವು ಯಾವಾಗಲೂ ತೇಜು ಮಸಾಲೆನೇ ಜಾಸ್ತಿ ಹಾಕೋದು. ಇದು ಖಾರ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ. ಖಾರ ತಿನ್ನಲ್ಲ ನಮ್ಮಲ್ಲಿ ಯಾರೂ. ನನಗಿಷ್ಟನೇ ಸ್ವಲ್ಪ ಖಾರ. ಇವ್ರು ಯಾರು, ಇವರಿಬ್ಬರು ತಿನ್ನಲ್ಲ ಮನೇಲಿ. ಖಾರ ಜಾಸ್ತಿ ಮಾಡಿದ್ರೆ ಆಮೇಲೆ ನಾನೇ ತಿನ್ಬೇಕಾಗುತ್ತೆ. ನೋಡಿ, ನಾನು ತೇಜು ಮಸಾಲೆನೂ ಹಾಕಿದ್ದೀನಿ. ಈಗ ಇಟ್ಕೋಬೇಕು. ಇದು ಸ್ವಲ್ಪ ಹೊತ್ತು ನೆನೀಲಿ, ನಾನು 1 ಅವರ್ ಹಂಗೆ ನೆನೆಯಕ್ಕೆ ಇಡ್ತೀನಿ, ಮತ್ತೆ ಮಾಡ್ತೀನಿ. ಆ ಮಸಾಲೆ ಹಾಕಿದ ತಕ್ಷಣ ಹಾಕಿದ್ರೆ ಮಸಾಲೆ ಹಿಡ್ದಿರಲ್ಲ, ಅದಕ್ಕೋಸ್ಕರ. ಇದು ಕೊಕ್ಕರೆ ಅಂತ ಕೇಳಿ ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಇದ್ರೂ ಮೀನು ಚೆನ್ನಾಗಿರುತ್ತೆ. ಮೀನು ಮತ್ತು ಬಾಂಗ್ಡ, ಬಾಂಗ್ಡ ಯಾವಾಗೂ ತಿಂತಾ ಇರ್ತೀವಿ. ಮತ್ತಿ ಮೀನು ತಿನ್ನಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತಿ ಮೀನು ಮುಳ್ಳಾದ್ರೂ ಟೇಸ್ಟು ಜಾಸ್ತಿ ಮತ್ತು ಹೆಲ್ತಿಗೆ ಒಳ್ಳೆಯದು. ಮತ್ತು ಸಾಲ್ಮನ್ ಮೀನು, ಯಾರಿಗೆ ತುಂಬ ಚೆನ್ನಾಗಿ ಹೆಲ್ತಿ ಇರಬೇಕಂದ್ರೆ ಸಾಲ್ಮನ್ ಮೀನು ತಿನ್ನಿ. ಅದು 1000 ರೂಪಾಯಿ ಎಲ್ಲ ಇದೆ ಅನಿಸುತ್ತೆ ಕೆಜಿ. ನೋಡಿ, ಮಸಾಲೆ ಹಾಕಿದ್ದೀನಿ ನಾನು, ಮುಚ್ಚಿಡ್ತೀನಿ. 1 ಅವರ್ ಆದಮೇಲೆ ಮಾಡ್ತೀನಿ. ರಾತ್ರಿ ಊಟಕ್ಕೆ ಮಾಡ್ತಾ ಇರೋದು ಇದು. ನೋಡಿ, 1 ಅವರ್ ನೆಂದಿದೆ ಚೆನ್ನಾಗಿ ಮೀನು. ಇವಾಗ ಮೀನು ಫ್ರೈ ಮಾಡೋಕೆ ಹಾಕೋಣ. ಇವತ್ತು ರಾತ್ರಿ ಊಟಕ್ಕೆ ಬಿರಿಯಾನಿ ಇದೆ, ಚಪಾತಿ ಇದೆ, ಇಡ್ಲಿ ಇದೆ, ಮತ್ತು ಬೇಳೆ ಸಾಂಬಾರು, ಮೀನು ಫ್ರೈ. ಇವಾಗ ಎಣ್ಣೆ ಹಾಕೋಣ ಮೀನು ಫ್ರೈ ಮಾಡೋದಕ್ಕೆ. ಸ್ವಲ್ಪ ಎಣ್ಣೆ ಸಾಕು. ಸಣ್ಣ ಹಂಚು ಬಿಸಿ ಇದೆ ನೋಡಿ, ಹಾಕೋಣ.
ಅದನ್ನು ಹಾಕ್ತೀನಿ. ಇದಕ್ಕೊಂದು ಮುಚ್ಚಳ ಇಟ್ಟೋಣ ತಡಿ, ಎಲ್ಲ ಮಸಾಲೆ ನೋಡಿ ಸಣ್ಣ ಉರಿಲಿ ಬೇಯಲಿ ಇದು.
ಊಟ ಇದಾಯ್ತು.
ನೋಡಿ ಬೆಂದಿದೆ, ಉಲ್ಟಾ ಮಾಡೋಣ ಇದನ್ನು. ಮತ್ತೆ ಮುಚ್ಚಳ ಇಟ್ಟೋಣ. ನೋಡಿ ಆಗಿದೆ, ಓಪನ್ ಮಾಡೋಣ. ತೆಗಿ ಬೆಂದಿದೆ ಎರಡು ಕಡೆನೂ. ಪ್ಲೇಟಿಗೆ ತಗೊಳ್ಳೋಣ ಈಗ. ಬನ್ನಿ, ಮೀನು ಫ್ರೈ ರೆಡಿಯಾಗಿದೆ. ಎಲ್ಲರ ಜೊತೆಗೆ ಊಟ ಮಾಡೋಣ. ಬಿಸಿ ಬಿಸಿಯಾಗಿದೆ ನೋಡಿ. ಬಿರಿಯಾನಿ ಇದೆ, ಕುಸಲಕ್ಕಿ ಅನ್ನ, ಮೀನು ಫ್ರೈ, ಬೇಳೆ ಸಾರು, ಇಡ್ಲಿ ಮತ್ತು ಆಲೂಗೆಡ್ಡೆ ಪಲ್ಯ ಮತ್ತು ಚಪಾತಿ. ಬೇಳೆ ಸಾರು ಹಾಕೋಣ ನೋಡಿ. ಇಡ್ಲಿ ಇಡ್ಲಿ ಹೇಗಿದೆ ನೋಡೋಣ. ಮೀನು ಫ್ರೈ ಹಾಕೋಣ ಇವಾಗ. ಬಿರಿಯಾನಿ ಮತ್ತು ನೋಡಿ ಕುಶಲಕ್ಕಿ ಅನ್ನ, ಪಲ್ಯ ಇದೆ. ಕುಶಲಕ್ಕಿ ಅನ್ನ ಹಾಕೋಣ. ಚಪಾತಿ ಇದೆ ನೋಡಿ, ಆಲೂಗೆಡ್ಡೆ ಪಲ್ಯ, ಮಾವಿನಕಾಯಿ ಇದೆ. ಮಾವಿನಕಾಯಿ ಉಪ್ಪು ನೀರಲ್ಲಿ ನೆನೆಸಿರೋದು, ಉಪ್ಪು ಮತ್ತು ಖಾರ ಪುಡಿ. ತಿನ್ನೋಣ ಬನ್ನಿ, ಹೇಗಿದೆ ನೋಡೋಣ ಇವಾಗ. ಟೇಸ್ಟು ಚೆನ್ನಾಗಿದೆ. ಇವಾಗ ಚಪಾತಿ ತಿಂದು ನೋಡೋಣ ಹೇಗಿದೆ. ಬಿರಿಯಾನಿ ಟೇಸ್ಟ್ ನೋಡೋಣ. ಕುಶಲಕ್ಕಿ ಅನ್ನಕ್ಕೆ ನೋಡಿ ಮೀನು ಫ್ರೈ ಚೆನ್ನಾಗಿರುತ್ತೆ. ಅದಕ್ಕೆ ಕುಶಲಕ್ಕಿ ಅನ್ನಕ್ಕೇ ಅದು ಚೆನ್ನಾಗಿರೋದು ಮೀನು ಫ್ರೈ. ಎಲ್ಲದ್ರ ಜೊತೆನೂ ತಿನ್ಬೋದು, ಆದರೆ ಅದ್ರ ಜೊತೆ ತುಂಬ ಟೇಸ್ಟು. ಆ ಅನ್ನಕ್ಕೆ ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮೀನು ಫ್ರೈ ಬಿಸಿ ಬಿಸಿಯಾಗಿದೆ, ಚೆನ್ನಾಗಿದೆ ನೋಡಿ. ಇವಾಗ ಬಿರಿಯಾನಿ ತಿಂದು ನೋಡೋಣ. ಚಿಕನ್ ಬಿರಿಯಾನಿ ತಂದಿದ್ದರು ಹೋಟ್ಲಲ್ಲಿ ಮಧ್ಯಾಹ್ನ. ಅದು ಚೆನ್ನಾಗಿದೆ ಟೇಸ್ಟ್ ಚೆನ್ನಾಗಿದೆ. ನಾವು ಯಾವಾಗಲೂ ಅದೇ ಬಿರಿಯಾನಿ ಥರದಲ್ಲೇ. ಊಟ ಎಲ್ಲ ಫಿನಿಶ್ ಆಯಿತು ನೋಡಿ, ಎಲ್ಲ ಫಿನಿಶ್ ಆಯಿತು. ಬರೀ ಫಿಶ್ ಮಾತ್ರ ಉಳಿದಿದೆ ಇನ್ನು. ಊಟ ಎಲ್ಲ ಆಯಿತು. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್. ತುಂಬ ಖಾರ ಇದೆ, ಅದಕ್ಕೋಸ್ಕರ ನಾನು ತೇಜು ಮಸಾಲೆ ಹಾಕ್ತೀನಿ. ನೀವು ಈ ಮಸಾಲೆನೇ ಹಾಕ್ಬಿಟ್ಟು ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ಒಳ್ಳೆ ಎಷ್ಟು ಎಷ್ಟು ಮೀನು ಬೇಕಾದ್ರೂ.